ಇಟ್ಟವರು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನು ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಎಸ್ ಸಿದ್ದರಾಮಯ್ಯ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಪುನರ್ ಸ್ಥಾಪನೆ ಮಾಡಲಿಕ್ಕೆ ಪ್ರಮಾರ್ಥ ಗಂಡವರು ಯಾರು ಏನ್ ರಾಜಕೀಯ ಅಭಿವೃದ್ಧಿ ಏನ್ ಮಾಡಿದ್ದೀವಿ ಅಂತ ಹೇಳಿ ನೋಡೋಣ ನಾನು ಅದಕ್ಕೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ ಒಂದೇ ಹೇಳ್ತೀನಿ ಬರ್ರಿ ಬಿಜೆಪಿಯವರು ಅಶೋಕ ವಿಜಯೇಂದ್ರ ಯಡಿಯೂರಪ್ಪ ಬಸುರಾಜ್ ಬೊಮ್ಮಾಯಿ ಹೀಗೆ ಹೇಳ್ತಾರೆ ದುಡ್ಡದಕ್ಕೆ ಅಕ್ಕೋಸ್ಕರವಾಗಿ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರ ಮೇಲೆ ಆರೋಪಗಳನ್ನು ಮಾಡ್ತಾರೆ ನಾನು ಸುಮ್ಮನೆ ಯಾವ ಸರ್ಕಾರ ಮೇಲೂ ಕೂಡ ಯಾವ ವ್ಯಕ್ತಿ ಮೇಲೂ ಕೂಡ ಆರೋಪ ಸುಮ್ಮನೆ ಮಾಡಲ್ಲ ವಿಜಯೇಂದ್ರ ಬಸವರಾಜ್ ಬೊಮ್ಮಾಯಿ ಹೇಳಿ ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳು ಹನ್ನೊಂದು ಸಾವಿರದ ನಾಲ್ಕು ತೊಂಬತ್ತೈದು ಕೋಟಿ ರೂಪಾಯಿ ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸ್ ಮಾಡಿರೋದು ಸುಳ್ಳ ಒಂದು ರೂಪಾಯಿ ಕೊಡದೇ ಇರೋದು ಸುಳ್ಳ ಇವತ್ತವರೆಗೂ ಒಂದು ರೂಪಾಯಿ ಕೊಡಲಿಲ್ಲ ಐದು ಸಾವಿರದ ಮುನ್ನೂರು பிரபா மல்லிகாரப்படுகிறா சீதாராமன் ಬಜೆಟ್ ಕೋಟಿ ಕೊಡ್ತೀನಿ ಅಂತ ಬಸವರಾಜ್ ಬೊಮ್ಮಾಯಿ ಇಲ್ಲಿ ಬಜೆಟ್ ಬಂದಿಸಿದಾಗ ಘೋಷಣೆ ಮಾಡೋದು ಎರಡ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ಅಷ್ಟೇ ಅಲ್ಲ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿ ಕಾರ್ಯಡಬೇಕು ನೀವು ಕೋಟಿ ಮಾಡಲಿಕ್ಕಾಗಿಲ್ಲ ಆಯೋಗ ಶಿಫಾರಸು ಮಾಡಿದ್ರು ಒಂದು ರೂಪಾಯಿ ಕೊಟ್ಟಿಲ್ಲ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಪ್ಪರ್ ಭದ್ರಾಕಿ ಅಂತ ಏನಪ್ಪ ಸುಧಾಕರ ಅದರಿಂದ ನೀವು ಧೈರ್ಯದಿಂದ ಎಲೆ ತಟ್ಟಿ ಹೇಳ್ಬೇಕು ನಾವು ಏನ್ ನಡ್ಕೊಂಡು ಕೊಟ್ ಮಾತು ಕೊಟ್ಟಿದ್ದ ಈಗ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿದ್ದರು ಅವ್ರಿಗೆ ಗೊತ್ತಿಲ್ಲ ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದವು ಐನೂರ ತೊಂಬತ್ಮೂರರಲ್ಲಿ ಎರಡು ಬಜೆಟ್ ನಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈ ಮೂರು ವರ್ಷ ಅವಧಿ ಇದೆ ನಮಗೆ ಮೂರು ವರ್ಷದ ಅವಧಿನಲ್ಲಿ ಇನ್ನೂ ಉಳಿದ ಭರವಸೆಗಳನ್ನು ಕೂಡ ಈಡೇರಿಸುತ್ತೇವೆ ನಾವು ಬಿಜೆಪಿಯವರ ತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಅದರಲ್ಲಿ ಅರವತ್ತು ಭರವಸೆಗಳನ್ನು ಕೂಡ ಈಡೇರಿಸ್ ನಾವು ಏನ್ ಮಾತಾಡ್ತೀವಿ ಅದರಂತೆ ನಡ್ಕತೀವಿ ಜಾರಿ ಮಾಡಲಿಕ್ಕೆ ಹಿಂದೆ ನಾನು ಎರಡ್ ಸಾವಿರದ ಹದಿನೂರ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ ಆಗ ಕಾಂಗ್ರೆಸ್ ಸರ್ಕಾರ ಇತ್ತು ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು ಅದರಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸೋ ನೂರ ಐವತ್ತೆಂಟು ಭರವಸೆ ಅದಲ್ಲದೆ ನಾವು ಕೊಟ್ಟಂತ ಭರವಸೆಗಳು ಅಲ್ಲದೆ ಮೂವತ್ತು ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟವು ಇಂದಿರಾ ಕ್ಯಾಂಟೀನ್ ಪಟ್ಟಿಗೂ ನಾವು ಇಂದಿರಾ ಕ್ಯಾಂಟೀನ್ ಕೊಟ್ಟಿರಲಿಲ್ಲ ಈಗ ಹನ್ನೊಂದು ಇಂದಿರಾ ಕ್ಯಾಂಟೀನ್ ಹನ್ನೊಂದು ಇಂದಿರಾ ಕ್ಯಾಂಟೀನ್ ಮತ್ತೆ ಇವತ್ತು ಆಗ್ತಾ ಇದೆ ಮೂರು ಒಟ್ಟು ಹದಿನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ದಾವಣಗೆರೆ ಜಿಲ್ಲೆ ಒಂದರಲ್ಲೇ ಆಗಿದ್ದಾವೆ ಯಾಕಂದ್ರೆ ಬಡವರು ಅಂತ ಮಾಡಬೇಕಲ್ಲ ಬಡವರಿಗೆ ಕಮ್ಮಿ ದುಡ್ಡಿನಲ್ಲಿ ಆಹಾರ ಪದಾರ್ಥ ಸಿಗ್ಬೇಕಲ್ಲ ಇದ್ರ ಮಾಡದವರು ಬಿಜೆಪಿಯವ್ರು ಮಾಡಿದ್ರ ಜೆಡಿಎಸ್ನವ್ರು ಮಾಡಿದ್ರ ಇದು ಮಾಡದ್ದು ಕಾಂಗ್ರೆಸ್ ಸರ್ಕಾರ ಮೇಲೆ ಬಡವರಿಗೆ ಶಕ್ತಿ ತುಂಬತಕ್ಕಂಥ ಈಗ ಹೇಳೋದು ಮಾತಾಡುವಾಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡುವಾಗ ಜಾತಿ ನೋಡಿದೀವ ಧರ್ಮ ನೋಡಿದೀವ ಪಕ್ಷ ನೋಡಿದೀವ ಯಾವ ಪಕ್ಷ ಜೆಡಿಎಸ್ ಬಿಜೆಪಿ ಅವರು ತಗೊತಾ ಇದ್ದಾರೆ ಆಮೇಲೆ

ಬಿಜೆಪಿ ಅವರು ಹೇಳ್ತಿದ್ರು ನಾನು ಬಹಳ ಮಾತಾಡಬಹುದು ಅಂತ ಇದೀನಿ ಮಾತಾಡ್ತಿದ್ದೀನಿ ಕೈ ತಗೇಲ್ಲ ಒಳ್ತಾ ಇದ್ದಾರೆ ಆ ಇದೆಲ್ಲರೂ ಕೂಡ ಧೈರ್ಯವಾಗಿ ಹೇಳಿ ಕಾಂಗ್ರೆಸ್ ಪಕ್ಷ ಹುಡುಗಂತೆ ನಡೆದಿರೆ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜೋಳಿ ಮಾಡಿದೆ ಕೆಲಸಗಳನ್ನು ಮಾಡಿದೆ ಅಂತ ಧೈರ್ಯವಾಗಿ ಹೇಳ್ತಕ್ಕಂಥ ಎದೆಗಾರಿಕೆಯನ್ನ ನೀವೆಲ್ಲರೂ ಕೂಡ ಬೆಳೆಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ